ನೋಡಿ, ಖಚಿತ ಮೂಲಗಳಿಂದ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ ಇವತ್ತೇ ನೀವು ನೋಡಿದ್ರಲ್ಲ, ಕೆಲವು ಮೂಳೆ ಸಿಕ್ತು, ಅರ್ಧ ತಲೆಬುರುಡೆ ಸಿಕ್ತು, ಇವೆಲ್ಲವೂ ಕೂಡ ಬರೀ ಟ್ರೇಲರ್. ನಾಳೆಯಿಂದ ಇದೆ ನೋಡಿ ಹಾರರ್. ಭಾರಿ ಎಂತಹ ವಿಚಿತ್ರವಾದಂತಹ ಮಾಹಿತಿಗಳೆಲ್ಲ ಬರ್ತಾ ಇದೆ ಅಂದರೆ ಬಹುಶಃ ಅದನ್ನು ಊಹಿಸ್ಲಿಕ್ಕೂ ಕಷ್ಟ, ನಂಬಲಿಕ್ಕಂತೂ ಇನ್ನೂ ಕಷ್ಟ. ಆದರೆ ಅವೆಲ್ಲವೂ ಕೂಡ ವಾಸ್ತವ. ಇವತ್ತು ನೀವು ನೋಡಿದ್ರಲ್ಲ, ಮೊನ್ನೆ ನಾ ಹೇಳಿದ್ದೆ, ಪಿಕ್ಚರ್ ಅಭಿ ಬಾಕಿ ಹೈ ಅಂದಿದ್ದೆ, ಕಾಣಿಸ್ತು ಇವತ್ತು ಕಣ್ಣಿಗೆ. ನೋಡಿ, ಬಹುಶಃ SIT ಏನೀಗ ತನಿಖೆಯನ್ನು ತೆಗೆದುಕೊಂಡು ಹೋಗ್ತಾ ಇದೆ, ಇದೇ ಹಾದಿಯಲ್ಲಿ ಮುಂದುವರೆದಿದ್ದೇ ಆದರೆ ಮುಂದೆ ಮತ್ತಷ್ಟು ಬೆಚ್ಚಿ ಬೀಳಿಸುವಂತಹ ವಾಸ್ತವಗಳು ಹೊರಬರಲಿಕ್ಕಿದೆ ಅನ್ನುವಂಥದ್ದನ್ನು ಮೂಲಗಳು ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಹಾಗಾದರೆ ಏನು ಅಂಥ ಮಾಹಿತಿಗಳು, ಇನ್ನು ಏನೆಲ್ಲ ಕಾಣಲಿಕ್ಕಿದೆ, ಏನೆಲ್ಲ ಆಗುವಂಥದ್ದಿದೆ, ಏನೆಲ್ಲ ಸಿಗುವಂಥದ್ದಿದೆ? ಮತ್ತೆ ಈಗ ಸಿಕ್ಕಿರುವ ಮಾಹಿತಿಯಲ್ಲೂ ಕೂಡ ಕೆಲವು ವಿಚಿತ್ರವಾದ ಇನ್ಫಾರ್ಮೇಷನ್ ಬರ್ತಾ ಇದೆ, ವಿಕ್ಷಿಪ್ತವಾದಂಥ ಇನ್ಫಾರ್ಮೇಷನ್ ಬರ್ತಾ ಇದೆ. ಇದೆಲ್ಲ ಹ್ಯಾಕ್ ಸಾಧ್ಯ ಅಂತ ಅನ್ಸುತ್ತೆ, ಆ ರೀತಿಯ ಮಾಹಿತಿಗಳು ಕೂಡ ಇದೆ. ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಬಹುಶಃ ನೀವು ಗಮನಿಸ್ತಾ ಇದ್ದೀರಿ, 3 ದಿನ ಆಯಿತು, 4ನೇ ದಿನ. ಈ ನಡುವೆ 3ನೇ ದಿನ ಆರನೇ ಪಾಯಿಂಟ್ನಲ್ಲಿ ಮೂಳೆಗಳು ಹಾಗೂ ಅರ್ಧ ತಲೆಬುರುಡೆ ಸಿಕ್ಕಿದೆ. ಹಾಗೆ ಒಂದು ಒಳ ಉಡುಪು ಕೂಡ ಸಿಕ್ಕಿದೆ. ಇದಿಷ್ಟು ಕೂಡ ಈಗಾಗಲೇ FSLಗೆ ರವಾನೆಯನ್ನು ಮಾಡಲಾಗಿದೆ. ಕಣ್ಣೆದುರೇ ನಡೆದಿದೆ, ಇವೆಲ್ಲವೂ ಕೂಡ ಸ್ಪಷ್ಟವಾಗಿದೆ, ಇದರಲ್ಲಿ ಯಾವುದೇ ಗೊಂದಲ ಇಲ್ಲ. ಆದರೆ ಈಗ ಬರ್ತಾ ಇರುವಂಥ ಮಾಹಿತಿ ಇದೆಯಲ್ಲ, ಸಿಕ್ಕಿರೋದು ಇದಿಷ್ಟೇ ಅಲ್ಲ, ನಾ ಹೇಳ್ತೀನಿ ಕೇಳಿ. ಇದು ಮೂಳೆ, ತಲೆಬುರುಡೆ ಸಿಕ್ತು, ಅಲ್ಲೇನೋ ಒಂದು ಒಳ ಉಡುಪು ಸಿಕ್ತು, ಇದಷ್ಟೇ ಅಲ್ಲ. ಇವತ್ತು ಕೂಡ ಒಂದು ID card ಸಿಕ್ಕಿದೆ, ಪ್ಯಾನ್ ಕಾರ್ಡ್ ಸಿಕ್ಕಿದೆ. ಮೊನ್ನೆ ನೀವು ಗಮನಿಸಿದ್ರಿ, ಎಲ್ಲವನ್ನು ಕೂಡ ನಾನು ತೆರೆದಿಟ್ಟಿದ್ದೆ. Debit card, identity card, PAN card ಎಲ್ಲವೂ ಕೂಡ ಪಾಯಿಂಟ್ ನಂಬರ್ 1ರಲ್ಲಿ ಸಿಕ್ಕಿತ್ತು. ಹಾಗೆ ಒಂದು ಕೆಂಪು ರವಿಕೆ ಕೂಡ ಸಿಕ್ಕಿತ್ತು. ಆ ಲಕ್ಷ್ಮಿ ಅನ್ನುವ ಯುವತಿಯ ಮಾಹಿತಿ ಕೂಡ ನಿಮ್ಮೆದುರು ಹೇಳಿದ್ದೆ ನಾನು. ಒಂದು ಮೂಲದ ಮಾಹಿತಿಯ ಪ್ರಕಾರ ಗೆಸ್ಟ್ ಹೌಸಲ್ಲಿ ಒಂದು ಆತ್ಮಹತ್ಯೆ ಆಗಿತ್ತು, ಆ ಲಕ್ಷ್ಮಿಯದ್ದೇ ಅನ್ನುವಂಥ ಚರ್ಚೆ ಕೂಡ ನಡೀತು. ಈಗ ಮತ್ತೊಂದು ಮಾಹಿತಿ ಬೆಚ್ಚಿ ಬೀಳಿಸುವಂಥದ್ದು. ಹಾಗೂ ನಾಳೆಯಿಂದ ಈಗ ಶುರು ಆಗುತ್ತಲ್ಲ, point number 7, point number 8, point number 9, point number 10, 11, 12, 13, 14, 13ವರೆಗೂ ಈಗ ಗುರುತಿಸಿದ್ದಾರೆ. 14, 15, 16 ಎಲ್ಲ ಬರ್ತಾ ಹೋಗುತ್ತೆ ನೋಡಿ, ಅಲ್ಲಿ ಮುಗ್ದಿಲ್ಲ. ಆತ ಹೇಳೋರು 300ಕ್ಕೂ ಹೆಚ್ಚು ಹೆಣಗಳನ್ನ ನಾನು ಹೂತಿದ್ದೀನಿ ಅಂತ ಹೇಳಿ. ಈಗ ಒಂದು ಸಿಕ್ಕ ನಂತರ ಆತ ಎಲ್ಲೆಲ್ಲ ತೋರಿಸ್ತಾನೋ ಎಲ್ಲ ಹೋಗಿ ಅಗಿಲೇಬೇಕು, ತೆಗಿಲೇಬೇಕು, ಬಗೆಯಲೇಬೇಕು, ಬೇರೆ ದಾರಿನೇ ಇಲ್ಲ.
ವಾದಗಳು ಬೇರೆ ಬೇರೆ ರೀತಿ ಬರ್ತಾ ಇದೆ, ಅದನ್ನು ನಾನು ನಿಮ್ಮ ಎದುರು ತೆರೆದಿಡ್ತೀನಿ. ಆದರೆ ನಾ ಹೇಳದ್ನಲ್ಲ, ಇವತ್ತಿನವರೆಗೂ ನೀವು ನೋಡಿದ್ದು ಹಾಗೂ ಇವತ್ತು ನೋಡಿದ್ದು ಬರೀ ಟ್ರೇಲರ್, ನಾಳೆಯಿಂದ ಹಾರರ್ ಅಂದೆ. ಏನು ಬಹುಶಃ ಈ ರೀತಿಯ ಸೀನ್ ಏನೀಗ ಕೇಳ್ತಾ ಇದೀವಲ್ಲ, ಅದು ಕಣ್ಣು ಮುಂದೆ ಚಿತ್ರಣ ತಗೊಂಡ್ರೆ ಯಾವುದೋ ಹಾರರ್ ಮೂವಿಯಲ್ಲೋ ಅಂಥ ಕಡೆ ಅಷ್ಟೇ ನೋಡಿರ್ಲಿಕ್ಕೆ ಸಾಧ್ಯ. ಆತ ಅನಾಮಧೇಯ ವ್ಯಕ್ತಿ ಭಾಳ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾನಂತೆ ಭೀಮಾ. ಏನಂತ ನೋಡಿ, 6ನೇ ಪಾಯಿಂಟಲ್ಲಿ ಏನು ಸಿಕ್ಕಿದೆಯಲ್ಲ, ಈ ಪಾಯಿಂಟ್ ನನಗೆ ಚೆನ್ನಾಗಿ ನೆನಪಿದೆ, ಈ ಪಾಯಿಂಟನ್ನು ನಾನು ಗುರುತು ಮಾಡಿಟ್ಕೊಂಡಿದ್ದೆ ಅಂತ ಹೇಳ್ತಾನಂತೆ. ಯಾವ ರೀತಿ ಗುರುತು ಮಾಡಿಕೊಂಡಿದ್ದೆ ಅನ್ನೋದನ್ನು ಕೂಡ ಹೇಳಿದ್ದಾನೆ ನೋಡಿ. ಮತ್ತು ಆತ ಭಾಳ ಕಾನ್ಫಿಡೆಂಟ್ ಆಗಿರೋದು 9, 10, 11, 12, 13 ಈ ಪಾಯಿಂಟ್ಗಳಲ್ಲಿ ಒಂದಲ್ಲ ಒಂದೊಂದು ಪಾಯಿಂಟಲ್ಲೂ ಕೂಡ ಹಲವು ಹೆಣಗಳಿವೆ, ಹಲವು ಹೆಣಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳ್ತಿದ್ದಾನಂತೆ. ಅಬ್ಬಾ ಅಬ್ಬಾ ಅಬ್ಬಾ, ನೀವು ನೋಡಿ, ಒಂದೆರಡಲ್ಲ ಹಲವು ಹೆಣಗಳನ್ನ ಒಂದೊಂದು ಪಾಯಿಂಟಲ್ಲೂ ಕೂಡ ಅಲ್ಲಿ ಅಗಿತಾ ಹೋದ್ರೆ ಇನ್ನು ಎಷ್ಟು ಸಿಗ್ಬೋದು ಏನೋ, we don't know. ಆತ ಹೇಳ್ತಿರೋ ಮಾಹಿತಿ ಆ ರೀತಿ ಇದೆ, ಏನು ಮಾಡ್ತೀರಿ? ಹಾಗೆ ಆ ಪಾಯಿಂಟ್ಗಳಲ್ಲಿ ಬಹುಶಃ ತೆಗಿತಾ ಹೋದಾಗೆ SITಗೂ ಬಹಳ ದೊಡ್ಡ ಸವಾಲು ಎದುರಾಗುತ್ತೆ. It's big challenge ಆ ಕಡೆ FSL ಟೀಮ್ಗೂ ಕೂಡ. ಯಾಕಂದರೆ ನೋಡಿ, ಇವತ್ತೇನು ಸಿಕ್ತಲ್ಲ 6ನೇ ಪಾಯಿಂಟಲ್ಲಿ, ಅಲ್ಲಿ ಅರ್ಧ ತಲೆಬುರುಡೆ ಸಿಕ್ಕಿದೆ ಹಾಗೂ ಕೆಲವು ಮೂಳೆಗಳೆಲ್ಲ ಸಿಕ್ಕಿದೆ. ನಿಮಗೆ ಅವರು DNA test ಮಾಡಬೇಕಿದ್ರು ಕೂಡ FSL ಟೀಮ್ಗೆ ಯಾಕಿದು ಚಾಲೆಂಜಿಂಗ್ ಅಂತ ಹೇಳ್ತೀನಿ ಕೇಳಿ. ಅವರಿಗೆ ಪರಿಪೂರ್ಣವಾದ ಅಸ್ಥಿಪಂಜರ ಸಿಕ್ಕಿದ್ರೂ ಕೂಡ ಕಾಸ್ ಆಫ್ ಡೆತ್ನ ಡಿಟೆಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಕೂಡ ಈ ರೀತಿ ಬಹುಶಃ ಇದು ಎಷ್ಟು ವರ್ಷಗಳ ಹಿಂದಿನದ್ದು ಗೊತ್ತಿಲ್ಲ, ಅದು ಕೂಡ ಅವ್ರು ಕಂಡುಹಿಡಿಯಬೇಕು. ಅದು ಕಂಡುಹಿಡಿಬೇಕಿದ್ರೆ ಬಹಳ ದೊಡ್ಡ ಚಾಲೆಂಜ್ ಅವ್ರ ಎದುರುಗಡೆ ಇದೆ. ಕಾಸ್ ಆಫ್ ಡೆತ್ನ ಈಗ ಡಿಟೆಕ್ಟ್ ಮಾಡಬೇಕಾಗಿದೆಯಲ್ಲ. ಹೀಗೆ ಮುಂದೆ ಹಲವು ಅಸ್ಥಿಪಂಜರಗಳು ಸಿಗ್ತಾ ಹೋದರೆ that's big challenge, bigger challenge. ನಾನು ಹಾರರ್ ಮೂವಿ ಅಂತಹ ಮಾಹಿತಿ ಬಂತು ಅಂದೆ, ಅದೇನು ಅಂತ ಹೇಳ್ತೀನಿ ಕೇಳಿ. ನೋಡಿ, ಆತ ಸ್ಪಷ್ಟವಾಗಿ ಹೇಳ್ತಿದ್ದಾನಂತೆ, 6ನೇ ಪಾಯಿಂಟ್ನಿಂದ ತ್ರಿಕೋನದ ರೂಪದಲ್ಲಿ ಟ್ರಯಾಂಗಲ್ ಶೇಪಲ್ಲಿ 6ನೇ ಪಾಯಿಂಟು, 7ನೇ ಪಾಯಿಂಟು, 8ನೇ ಪಾಯಿಂಟು, 3 ಪಾಯಿಂಟ್ನಲ್ಲಿ ಆಗ ಗುರುತು ಮಾಡಿಕೊಂಡು ನಾನು ಹೆಣಗಳನ್ನ ಹೂತು ಹಾಕಿದ್ದೆ. ಅಂದರೆ ಒಂದಿನ 6ನೇ ಪಾಯಿಂಟಲ್ಲಿ ಹೂತು ಹಾಕ್ದ, ಅದಾದ ನಂತರ 7ನೇ ಪಾಯಿಂಟನ್ನು ಏನು ಮಾಡ್ದ ಆತ, ನೇರವಾಗಿ ಟ್ರಯಾಂಗಲ್ ಶೇಪಿಗೆ ಸಿಗುವ ಹಾಗೆ ತೆಗೆದುಕೊಂಡ. ಅದಾದ ನಂತರ ಮತ್ತೆ ಟ್ರಯಾಂಗಲ್ ಶೇಪ್ ರೀತಿಯಲ್ಲಿ 9ನೇ ಪಾಯಿಂಟಲ್ಲಿ ಹೆಣಗಳನ್ನ ಹೂತು ಹಾಕಿದ್ದೆ ಅಂತ ಆತ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದ. ಅದೇ ಕಾರಣಕ್ಕಾಗಿ ಬಹುಶಃ ಆತ ಮೊದಲು ಅದೇ ಸಾಲಿನಲ್ಲಿ ತೆಗೆದುಕೊಂಡ, ಅದಾದ ನಂತರ 9, 10, 11, 12, 13 ಆ ಕಡೆ ತಗೊಂಡಿದ್ದಾನೆ, ಅಲ್ಲಿ ಹಲವು ಹೆಣಗಳನ್ನ ಹೂತಾಕಿದ್ದೇನೆ ಅಂತ ಹೇಳಿ. ನೋಡಿ, ಟ್ರಯಾಂಗಲ್ ಶೇಪಲ್ಲಿ ಅವತ್ತೇ ಆತ ಅದನ್ನು ತಲ್ಲಿಟ್ಕೊಂಡು ಯೋಚನೆ ಮಾಡಿರಬೇಕಿದ್ರೆ ಇನ್ನು ಎಷ್ಟು ಥಿಂಕ್ ಮಾಡಿರ್ಬೋದು.
ಮತ್ತದು ಇವತ್ತಿಗೂ ಆತನಿಗೆ ನೆನಪಿದೆ ಅಂದರೆ ಅದು ಎಷ್ಟು ಕಾಡಿರಬಹುದು ಆತನನ್ನು, ಎಂತಹ ದುಸ್ವಪ್ನವಾಗಿ ಕಾಡಿರಬಹುದು. ಥಿಂಕ್ ಮಾಡಿ ನೀವು, ಅದನ್ನು ಅನುಭವಿಸೋದಷ್ಟು ಸುಲಭ ಅಲ್ಲ. ಒಮ್ಮೆ ಆತನ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿ, ಬಹುಶಃ ಭಾಳ it's horrible. ಮತ್ತು ಮತ್ತೂ ಒಂದು ಮಾಹಿತಿ ನಿಮಗೆ ಹೇಳ್ತೀನಿ. ಆತ ಏನೀಗ ಪಾಯಿಂಟ್ಗಳನ್ನ ಹೇಳಿದಾನಲ್ಲ, ಇದಷ್ಟೇ ಅಲ್ಲ, ಇದಕ್ಕಿಂತಲೂ ಹಾರಿಬಲ್ ಆದಂಥ ಹಲವು ಪಾಯಿಂಟ್ಗಳಿದೆ. ಅಲ್ಲಿ ಹೋದರೆ ಇಲ್ಲಿ ಒಂದು ಕಡೆ 3 ಹೆಣ, ಮತ್ತೊಂದು ಕಡೆ 4 ಹೆಣ ಅಂತಾನೆ, ಇನ್ನೂ ಹಲವು ಹತ್ತಾರು ಹೆಣಗಳನ್ನ ಒಂದೇ ಸಾಲಿನಲ್ಲಿ ಹೂತು ಹಾಕಿರುವಂಥ ಹಲವು ಸ್ಥಳಗಳಿವೆ ಅನ್ನುವಂಥ ಮಾಹಿತಿಯೂ ಬರ್ತಾ ಇದೆ. ಅಷ್ಟಿಲ್ಲದೆ 300ಕ್ಕೂ ಹೆಚ್ಚು ಹೆಣ ಆಗ್ಲಿಕ್ಕೆ ಸಾಧ್ಯವಾ? ಮತ್ತು ನೋಡಿ, ಅವೆಲ್ಲ ರಕ್ಷಿತಾರಣ್ಯ ಪ್ರದೇಶ, ರಿಸರ್ವ್ ಫಾರೆಸ್ಟ್. ಮತ್ತು ನೋಡಿ, ಯಾವುದೇ ಆಗಲಿ, ಯಾವಾಗಲೇ ಆಗಲಿ, ಸ್ಮಶಾನ ಬಂದ ಮೇಲಾಗಲಿ ಅಥವಾ ಅದಕ್ಕೂ ಮೊದಲೇ ಆಗಲಿ, ಆ ರಿಸರ್ವ್ ಫಾರೆಸ್ಟ್ನ ಪ್ಲೇಸಲ್ಲಿ ಹುಗಿದಿದ್ದಾರೆ, ಹೂತಿದ್ದಾರೆ ಅಂದರೆ ಅದು ಕೂಡ ಪೋಸ್ಟ್ ಮಾರ್ಟಮ್ ಆಗಿದೆಯೋ ಇಲ್ಲವೋ ಅನ್ನುವಂಥ ಮಾಹಿತಿ ಬೇಕಲ್ಲ. ಹಾಗೂ ಹಾಗೆ ಹುದುಗಿರುವಂತಹ ಎಲ್ಲೆಲ್ಲ ಹೂತಾಕಿದಾರಲ್ಲ, ಹಾಗೆ ಹೂತು ಹಾಕಿರುವಂಥ ಹೆಣಗಳದ್ದು ದಾಖಲೆಗಳನ್ನ ಕೊಟ್ಟಿದ್ದಾರಾ? ದಾಖಲೆಗಳಿದೆಯಾ? ಈ ಪ್ರಶ್ನೆಗಳೆಲ್ಲ ಬರುತ್ತಲ್ಲ. ಯಾರು ಕೂಡ ಇದರಿಂದನೇ ಸಾವಾಗಿದೆ ಅಂತಲೇ ಯಾರು ಹೇಳ್ತಾ ಇಲ್ಲ, ವಿಶ್ಲೇಷಣೆ ಮಾಡ್ತಾ ಇಲ್ಲ. ಆದರೆ ಹೇಗಾಗಿದೆ ಅನ್ನೋ ಡಿಟೆಕ್ಟ್ ಆಗಬೇಕಾಗಿದೆ, ತನಿಖೆಯಿಂದ ಹೊರಗೆ ಬರಬೇಕಾಗಿದೆ. ಆದರೆ ಕೆಲವರೆಲ್ಲ ಭಾಳ ಸ್ಪೀಡಲ್ಲಿ ಅಯ್ಯೋ ಯಾರ್ದೋ ಹೆಣಗಳು, ಅನಾಥ ಶವಗಳು ಬಿದ್ದಿದ್ದನ್ನೆಲ್ಲ ಹುಗ್ದಿದ್ದಾರೆ, ಯಾವುದೋ ಭಿಕ್ಷುಕರು ಸತ್ತಿದ್ದು, ಯಾರೋ ಆತ್ಮಹತ್ಯೆ ಮಾಡ್ಕೊಂಡಿದ್ದು, ಇವರೇ ಜಡ್ಜ್ಮೆಂಟ್ ಪಾಸ್ ಮಾಡ್ತಿದ್ದಾರೆ. ಯಾಕೆ? ನಾ ಹೇಳೋದು ನೋಡಿ, ಇದು ತನಿಖೆ ಆಗಬೇಕು, ತನಿಖೆಯಿಂದ ವರದಿ ಹೊರಗೆ ಬರಬೇಕು, ಆ ವರದಿ ಸತ್ಯವನ್ನು ಹೇಳಬೇಕು. ಯಾರು ಕೂಡ ಇದು ಕೊಲೆನೇ ಅಂತಲೂ ಜಡ್ಜ್ಮೆಂಟ್ ಪಾಸ್ ಮಾಡಬಾರ್ದು ಈಗ. ಹಾಗೂ ಇದು ಇಲ್ಲಪ್ಪ, ಇದು ಅಸಹಜ ಸಾವು ಅಂದರೆ ಆತ್ಮಹತ್ಯೆಯೋ ಅಥವಾ ಯಾವುದೋ ಭಿಕ್ಷುಕರ ಸಾವೋ ಅನಾಥ ಶವವೋ ಅನ್ನೋದನ್ನು ಕೂಡ ಜಡ್ಜ್ಮೆಂಟ್ ಮಾಡಬಾರ್ದು. ಅದೆರಡನ್ನೂ ಮಾಡಬಾರ್ದು. ಕಾಯಬೇಕು, ವೆಯ್ಟ್ ಮಾಡಬೇಕು, ಬಂದೇ ಬರುತ್ತೆ, ಸತ್ಯ ಹೊರಗೆ ಬರಲೇಬೇಕು. ಇಷ್ಟರ ಮಟ್ಟಿಗೆ ಹೊರಗೆ ಬಂದಿದೆ ಅಂದಮೇಲೆ. ಈಗ ಬಹುಶಃ ನಾ ಹೇಳಿದ್ದೆ, ಇವತ್ತು ಬೆಳಗ್ಗೆ ಸ್ಟೋರಿ ಮಾಡಿದ್ದೆ, ತಾರ್ಕಿಕ ಘಟ್ಟಕ್ಕೆ ಬರುತ್ತೆ ಇವತ್ತು ಅಂತ ಹೇಳಿದ್ದೆ, ಬಂತು ತಾರ್ಕಿಕ ಘಟ್ಟಕ್ಕೆ. ತಾರ್ಕಿಕ ಅಂತ್ಯವನ್ನೂ ಕಾಣಬೇಕಾಗಿದೆ. ಆ ಕಾಣಬೇಕು ಅಂದರೆ ಮೊದಲೇ ಯಾರು ಜಡ್ಜ್ಮೆಂಟ್ನ ಪಾಸ್ ಮಾಡಬಾರ್ದು, ಹಾಗಿದ್ದರೆ ಮಾತ್ರ ಸಾಧ್ಯ. ನೋಡಿ, ಮತ್ತೂ ಒಂದು ಮಾಹಿತಿ ನಿಮಗೆ ಹೇಳ್ತೀನಿ, ಯಾಕಂದರೆ ಸಾಕಷ್ಟು ವಿವರಗಳು ಬರ್ತಾ ಇದೆ. ಒಂದೊಂದು ವಿವರವನ್ನು ಕೇಳ್ತಾ ಇದ್ದರೆ ಹೀಗಾಗಲಿಕ್ಕೆ ಸಾಧ್ಯವಾ ಅನ್ನುವಂಥ ಪ್ರಶ್ನೆ ನಮ್ಮ ಕಣ್ಣೆದುರುಗಡೆ ಬರುತ್ತೆ. ಇವತ್ತೆಲ್ಲ ಸಿಕ್ಕಿರುವಂಥದ್ದು ಎಲ್ಲವೂ ಕೂಡ ತುಂಡು ತುಂಡು ಮೂಳೆಗಳು, ಎಲ್ಲವೂ ಕೂಡ ತುಂಡು ತುಂಡು ಅಂದರೆ ಅದು ಬಹಳಷ್ಟು ವರ್ಷ ಆಗಿದೆ ಅನ್ನೋದನ್ನು ಅದೇ ಹೇಳ್ತಾ ಇದೆ. ಈಗಾಗಲೇ ಆ ಮೂಳೆಗಳೆಲ್ಲವನ್ನೂ ಕೂಡ ಸಂಗ್ರಹಿಸಿ FSL ತಜ್ಞರು ಈಗ ಮಣಿಪಾಲಲ್ಲಿ ಒಂದು ವಿಧಿವಿಜ್ಞಾನ ಪ್ರಯೋಗಾಲಯ ಇದೆ, ಅಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ ಫೊರೆನ್ಸಿಕ್ ಲ್ಯಾಬ್ಗೆ. ಅಲ್ಲಿ ಇದೆಲ್ಲವೂ ಕೂಡ ಪರೀಕ್ಷೆಗೆ ಒಳಪಡುತ್ತೆ, ಅಲ್ಲಿಂದ ರಿಪೋರ್ಟ್ ಬರುತ್ತೆ. ಅಟ್ಲೀಸ್ಟ್ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಲ್ಲ, ಯಾಕೆ ಅವಸರ? ಆ ಅವಸರವೇ ಈಗ ಅಪಾಯಕ್ಕೆ ಕಾರಣ ಆಗ್ತಾಯಿದೆ ನೋಡಿ. ಅಷ್ಟಿಲ್ಲದೆ ಡಾಗ್ ಸ್ಕ್ವಾಡ್ನ ಕರೆಸ್ಕೊಂಡಿದ್ದು ಸುಮ್ಮನೆ ಅಲ್ಲ, ಬಹಳಷ್ಟು ಅಗ್ದು ತೆಗೆದು ನೋಡಿದ್ದಾರೆ ಇನ್ನೂ ಏನಾದರೂ ಸಿಗ್ಬೋದಾ ಅಂತೇಳಿ. ಆಗಲೇ ಇವೆಲ್ಲ ಸಿಕ್ಕಿದ್ದು ನಾನು ಹೇಳ್ದಲ್ಲ.
ಒಂದು ಒಳ ಉಡುಪು, ಮತ್ತೊಂದು ಯಾವುದೋ ಕಾರ್ಡು, ಇವೆಲ್ಲ ಸಿಕ್ಕಿದ್ದು ಆಗಲೇ ಅನ್ನುವಂಥದ್ದು. ಮತ್ತು ಅಲ್ಲೇ ಅವನ್ನ ಇಂಟ್ರಾಗೇಟ್ ಮಾಡಿದ್ದಾರೆ. ನಿನ್ಗೆ ನೆನಪಿದೆಯಾ ಯಾವಾಗ ಇದು ಹೂತಾಕಿದ್ದು, ಯಾರನ್ನ ಹೂತಾಕಿದ್ದು, ಹೇಗಿತ್ತು ನೀನು ಹೂತಾಕುವಾಗ ಆ ಶವದ ಪರಿಸ್ಥಿತಿ ಅಂಥೇಳಿ ಅವತ್ತಿನ ಕಾಲದಲ್ಲಿ ಆತನ ನೆನಪನ್ನು ಕೆದಕಿ ತೆಗೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಲ್ಲಿ ಆ ಕಂಪ್ಲೀಟ್ ಸೀನ್ನ ರೀಕ್ರಿಯೇಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆತ ತನಗೆ ಎಷ್ಟು ನೆನಪಿತ್ತೋ ಎಲ್ಲವನ್ನು ಕೂಡ ಹೇಳಿದ್ದಾನೆ. ಹೀಗಾಗಿತ್ತು ಹೀಗಾಗಿತ್ತು, ಆಗಲೇ ಇದು ಹೊರಗೆ ಬಂದಿತ್ತು. ನಾನು ಇಲ್ಲೊಂದು ಹೆಣವನ್ನು ಹೂತಿದ್ದೆ ಹಾಗೂ ಅಲ್ಲಿ 7ನೇ ಪಾಯಿಂಟು ಮತ್ತು 8ನೇ ಪಾಯಿಂಟು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಆಗ ಹೂತಿದ್ದು ನನಗೆ ಚೆನ್ನಾಗಿದೆ ಅಂತ ನೆನಪಿದೆ ಅಂತೇಳಿ ಆಗಲೇ ಆತ ಹೇಳಿದ್ದು ಅನ್ನುವಂಥದ್ದು. ಆದರೆ ಅಲ್ಲಿ ನೋಡಿ, ಯಾವುದೇ ಚಿನ್ನ ಆಭರಣ ಈ ರೀತಿಯ ಯಾವ ವಸ್ತುವು ಸಿಕ್ಕಿಲ್ಲ ಅಲ್ಲಿ, ಅದು ಯಾವುದು ಕೂಡ ಅಲ್ಲಿ ಸಿಕ್ಕಿಲ್ಲ. ಆದರೆ ಆತ ಹೇಳುವ ಮಾಹಿತಿಯ ಪ್ರಕಾರ, ಆತನೇ ಈಗಾಗಲೇ SIT ಅಧಿಕಾರಿಗಳ ಮುಂದೆ ಹೇಳಿರುವ ಪ್ರಕಾರ ಒಂದೊಂದು ಹೆಣ ಅಲ್ಲ, ಹಲವು ಹೆಣಗಳನ್ನ ಹೂತಿದ್ದೇನೆ. ಒಂದು ಪಾಯಿಂಟಲ್ಲಿ ಒಂದೇ ಹೆಣ ಅಂತ ಹೇಳಲಿಕ್ಕಾಗೋದಿಲ್ಲ, ಹೀಗೆ ಹಲವು ಹೆಣಗಳನ್ನ ಹೂತಿದ್ದಿದೆ ಅನ್ನುವಂಥ ಮಾತನ್ನು ಕೂಡ ಆತ ಹೇಳಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಬಹುಶಃ ಆತ ಮತ್ತೊಂದು ಆ ಪಾಯಿಂಟ್ನ ಇದು ಮಾಡುವಾಗಲೇ ಆತ ಗುರುತಿಸಿದ್ದ, ನೋಡಿ ಇದೆಲ್ಲ ಭಾಳ ಜಾಗ ಬದಲಾಗಿದೆ, 1ರಿಂದ 8ನೇವರೆಗಿನ ಪಾಯಿಂಟ್ಗಳು ಬಹಳಷ್ಟು ಬದಲಾವಣೆ ನಾನು ಕಾಣ್ತಾ ಇದ್ದೇನೆ, ಅವತ್ತೇ ಹೇಗಿತ್ತು ಹಾಗೆ ಆ ರೂಪದಲ್ಲಿ ಇವತ್ತಿಲ್ಲ ಅಂತೇಳಿ. ಆದರೆ 9ರಿಂದ 13 ಆತನಿಗೆ ತುಂಬ ಕಾನ್ಫಿಡೆನ್ಸ್ ಇದೆ, ಅವತ್ತು ಹೇಗಿತ್ತು ಬಹುತೇಕ ಹಾಗಿದೆ, ಒಂದಷ್ಟು ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡಿದೆ ಅನ್ನೋದು ಬಿಟ್ಟರೆ ಅದೇ ಸ್ಥಳ ನನಗೆ ಚೆನ್ನಾಗಿ ನೆನಪಿದೆ ಅನ್ನೋ ಮಾತನ್ನು ಆತ ಹೇಳಿದ್ದ ಅನ್ನುವಂಥದ್ದು. ಎಲ್ಲ ಮಾಹಿತಿಯನ್ನು ಕೂಡ ಈಗಾಗಲೇ SIT ಕಲೆ ಹಾಕಿದೆ. ಕಲೆ ಹಾಕಿದ ನಂತರವೇ ಅವರು ಇವತ್ತಿನ ಏನಿತ್ತು ಅಗೆದು ನೋಡುವಂಥ ಕೆಲಸವನ್ನು ಮುಗಿಸಿದ್ರು. ನಾಳೆ 7, 8, 9, 10 ಈ ರೀತಿ ಮುಂದುವರಿಯುತ್ತೆ. ಮತ್ತು ನಾನು ಹೇಳಿದೆ ಒಂದು ID card ಅಂಥೇಳಿ, 1ನೇ ಪಾಯಿಂಟಲ್ಲಿ ಸಿಕ್ಕಿತ್ತಲ್ಲ ID card, ಒಂದು ಪ್ಯಾನ್ ಕಾರ್ಡ್, ಅದು ಒಬ್ಬ ಯುವಕನಿಗೆ ಸಂಬಂಧಪಟ್ಟದ್ದು. ಹಾಗೂ ಆತ ಈ ಜಾಂಡೀಸ್ ಕಾಮಲೆ ಅಂತ ಏನು ಕರೀತಾರೆ, ಅದಕ್ಕೆ ತುತ್ತಾಗಿ ಸಾವನ್ನಪ್ಪಿದ್ದ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಅಂದರೆ ನೋಡಿ, SIT ಅವರು ಆಗಲೇ ಅಷ್ಟೆಲ್ಲ ಮಾಹಿತಿಯನ್ನು ಕಲೆ ಹಾಕಿ ತೆಗಿತಾ ಇದ್ದಾರೆ. ಆದರೆ ಆತನ ಪ್ಯಾನ್ ಕಾರ್ಡ್ ಇಲ್ಲಿ ಯಾಕೆ ಬಂದು ಬಿತ್ತು, ಇದು ಕೂಡ ಒಂದು ಕಡೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನೋಡಿ, ಈಗ 3-4 ತಂಡಗಳನ್ನ ಮಾಡಿದ್ದಾರೆ. ಈಗೇನು ಮೂಳೆ ಸಿಕ್ಕಿದೆ, ಅಸ್ಥಿ ಸಿಕ್ಕಿದೆ, ತಲೆಬುರುಡೆ ಸಿಕ್ಕಿದೆ, ಅದರ ಹಿಂದೆ ಒಂದು ಟೀಮ್ ಇದೆ. ಮತ್ತೊಂದು ಕಡೆ ಪಾಯಿಂಟ್ ನಂಬರ್ 1ರಲ್ಲಿ ಏನೆಲ್ಲ ವಸ್ತು ಸಿಕ್ತು ಅದರ ಜೊತೆ ಒಂದು ಟೀಮ್ ಇದೆ. ಇದರ ನಡುವೆ ಪ್ರತಿನಿತ್ಯ ಅಗೆಯುವ, ಬಗೆಯುವ, ತೆಗೆಯುವ ಕೆಲಸಕ್ಕೆ ಮತ್ತೊಂದು ಟೀಮ್ ಇದೆ. ಎಲ್ಲದರ ಮೇಲು ವಿಚಾರಣೆಯನ್ನು ಅನುಚೇತ್ ಅವರು ಮಾಡ್ತಾ ಇದ್ದಾರೆ. ಅವರ ಮೇಲೆ ಮೋಹಂತಿ ಅವರಿದ್ದಾರೆ. ಮೋಹಂತಿ ಅವರು ಕೇಂದ್ರ ಸೇವೆಗೆ ಹೋಗಬಾರ್ದು ಅಂತಲೇ ಬಹಳಷ್ಟು ಜನ ಹೇಳ್ತಿದ್ದಾರೆ. ಈ SITಯ ಜವಾಬ್ದಾರಿಯನ್ನು ವಹಿಸಿರುವಾಗ ಈಗ ಅರ್ಧಕ್ಕೆ ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗುವಂಥ ಸರಿಯಲ್ಲ ಅನ್ನುವಂಥ ಅಭಿಪ್ರಾಯ ಕೂಡ ಇದೆ.
ಅದನ್ನ ನೋಡೋಣ. ಒಂದು ವೇಳೆ ಆ ರೀತಿ ಇದ್ರೆ ಅಲ್ಲಿದ್ದುಕೊಂಡು ಇಲ್ಲಿ SIT ಮಾಡ್ಬೋದಾ ಅಥವಾ ಅವರನ್ನ ಬದಲಾಯಿಸಬೇಕಾ, ಅದನ್ನ ನಾವು ಚರ್ಚೆ ಮಾಡ್ತೀವಿ. ಒಂದು ವೇಳೆ ಕಾನೂನು ಚೌಕಟ್ಟಿನಲ್ಲಿ ಅಥವಾ ನಿಯಮದ ಪ್ರಕಾರ ಅವ್ರು ಅಲ್ಲಿದ್ರೂ ಕೂಡ ಇಲ್ಲಿ SIT ಮಾಡ್ಬೋದು ಅಂತ ಆಗೋದಾದ್ರೆ ಕಂಟಿನ್ಯೂ ಮಾಡ್ತೇವೆ. ಇಲ್ಲ ಬದಲಾಯಿಸಬೇಕು ಅನ್ನೋದಿದ್ರೆ ಅದೇ ಹಂತದ ಅಧಿಕಾರಿ ಯಾರನ್ನಾದ್ರೂ ಕೂಡ ನೇಮಕ ಮಾಡ್ತಾರೆ ಸರ್. ಅದನ್ನ ನೋಡೋಣ. ಒಂದು ವೇಳೆ ಆ ರೀತಿ ಇದ್ರೆ ಅಲ್ಲಿದ್ದುಕೊಂಡು ಇಲ್ಲಿ SIT ಮಾಡ್ಬೋದಾ ಅಥವಾ ಅವರನ್ನ ಬದಲಾಯಿಸಬೇಕಾ, ಅದನ್ನ ನಾವು ಚರ್ಚೆ ಮಾಡ್ತೀವಿ. ಒಂದು ವೇಳೆ ಕಾನೂನು ಚೌಕಟ್ಟಿನಲ್ಲಿ ಅಥವಾ ನಿಯಮದ ಪ್ರಕಾರ ಅವ್ರು ಅಲ್ಲಿದ್ರೂ ಕೂಡ ಇಲ್ಲಿ SIT ಮಾಡ್ಬೋದು ಅಂತ ಆಗೋದಾದ್ರೆ ಕಂಟಿನ್ಯೂ ಮಾಡ್ತೀವಿ.
ಏನು ಮಾಡ್ತಾರೆ ನೋಡಬೇಕು. ರಾಜ್ಯ ಸರ್ಕಾರ ತಡೆ ಒಡ್ಡಬಹುದು, ಅದಾಗುತ್ತಾ ಅನ್ನೋದು ನೋಡಬೇಕು ಅಲ್ವಾ? ಈ ಹಂತದಲ್ಲಿ ತನಿಖೆ ಇಂತಹ ತಾರ್ಕಿಕ ಘಟ್ಟಕ್ಕೆ ಬಂದಾಗ ಆ SITಯ ಮುಖ್ಯಸ್ಥರೇ ಹೊರಟು ಹೋಗೋದು ಸರಿಯಾ? ಅವ್ರು ಮುಂದುವರಿಬೇಕಲ್ವ? ಹಾಗೆ ಈಗ ಏನು ಭೀಮಾ ಹೇಳ್ತಾ ಇದ್ದಾನೆ, ಟ್ರಯಾಂಗಲ್ ಶೇಪಲ್ಲಿ ನಾನು ಹೆಣಗಳನ್ನ ಹೂತು ಹಾಕಿದ್ದೇನೆ ಹಾಗೂ ಹಲವು ಹೆಣಗಳನ್ನ ಒಂದೊಂದು ಕಡೆಯೂ ಕೂಡ ಒಂದೊಂದು ಪಾಯಿಂಟಲ್ಲೂ ಕೂಡ ಹೂತು ಹಾಕಿದ್ದಾನೆ ಅಂತ ಹೇಳ್ತಿದ್ದಾನೆ. ಅವೆಲ್ಲವೂ ಕೂಡ ಈಗಲೂ ಅಸ್ಥಿಗಳು ಸಿಗ್ಬೋದು ಅಂತ ಭಾವಿಸ್ತೀರಾ? ಮತ್ತಷ್ಟು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಇದನ್ನು ಮುಂದುವರಿಸಬೇಕು ಅಂತೀರಾ? ಏನು ಹೇಳ್ತೀರಿ? ಏನಾಗಬೇಕಿದೆ ಈಗ ನಿಮ್ಮ ಪ್ರಕಾರ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.